ಎಸ್, ಇನ್ನು ಬಿಹಾರದಲ್ಲಿ ನಡೆಯಲಿರುವಂತಹ ವಿಧಾನಸಭಾ ಚುನಾವಣೆಯ ಮೊದಲ ಹಂತದ ಮತದಾನಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಉಳಿದಿವೆ. ಹೀಗಾಗಿ ಅಲ್ಲಿ ರಾಜಕೀಯ ಕೂಡ ದಿನದಿಂದ ದಿನಕ್ಕೆ ರಂಗೇರುತ್ತಿದೆ. ಚಳಿಗಾಲದಲ್ಲಿಯೂ ಕೂಡ ಅಲ್ಲಿ ರಾಜಕೀಯದ ಮಾತ್ರ ರಂಗೇರುತ್ತಿದೆ. ಕಾಂಗ್ರೆಸ್ನ ಸಂಸದ ಹಾಗೂ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಶನಿವಾರ ಬಿಹಾರದ ಬೋಗೋಸರಾಯ್ ಜಿಲ್ಲೆಯಲ್ಲಿ ಸ್ಥಳೀಯ ಮೀನುಗಾರರೊಂದಿಗೆ ತೊಟ್ಟಿಯಲ್ಲಿ ಇಳಿದು ಸಾಂಪ್ರದಾಯಿಕ ಮೀನುಗಾರಿಕೆ ವಿಧಾನದಲ್ಲಿ ಭಾಗವಹಿಸಿದರು. ಇನ್ನು ಅದೇ ವೇಳೆ ರಾಹುಲ್ ಗಾಂಧಿ ಮೀನನ್ನು ಕೂಡ ಹಿಡಿತಾರೆ. ಅವ್ರ ಜೊತೆಗೆ ಪಕ್ಷದ ಮುಖಂಡ ಮುಖಂಡರಾದ ಮುಖೇಶ್ ಸಹಾನಿ ಮತ್ತು ಕನಯ್ಯ ಕುಮಾರ್ ಸಹ ಉಪಸ್ಥಿತರಿದ್ದರು. ಮೂವರು ನಾಯಕರು ಗ್ರಾಮೀಣ ಮೀನುಗಾರರ ಜೊತೆ ಮಾತನಾಡಿ ಅವರ ಜೀವನ ಶೈಲಿಯನ್ನ ತಿಳಿಯುವ ಪ್ರಯತ್ನ ಕೂಡ ಮಾಡಿದ್ದಾರೆ. ಸ್ಥಳೀಯ ಮಾಹಿತಿಯ ಪ್ರಕಾರ ಬೆಳಗ್ಗೆಯಿಂದಲೇ ಗ್ರಾಮದಲ್ಲಿ ಈ ಕಾರ್ಯಕ್ರಮಕ್ಕಾಗಿ ಸಿದ್ಧತೆಗಳು ನಡೆದಿದ್ವು. ರಾಹುಲ್ ಗಾಂಧಿ ಸ್ಥಳಕ್ಕೆ ಆಗಮಿಸಿದಾಗ ಗ್ರಾಮಸ್ಥರು ಅವರಿಗೆ ಸಾಂಪ್ರದಾಯಿಕ ರೀತಿಯಲ್ಲಿ ಸ್ವಾಗತವನ್ನು ಕೋರಿದ್ದಾರೆ. ನಂತರ ಮುಖೇಶ್ ಸಹಾನಿ ತೊಟ್ಟಿಯಲ್ಲಿ ಇಳಿದ ತಕ್ಷಣ ರಾಹುಲ್ ಗಾಂಧಿ ಕೂಡ ಯಾವುದೇ ಹಿಂಜರಿಕೆ ಆಗದೆ ನೀರಿನಲ್ಲಿ ಇಳಿದು ಜಾಲ ಬಿಟ್ಟು ಮೀನು ಹಿಡುವ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದರು. ಗ್ರಾಮಸ್ಥರು ಈ ದೃಶ್ಯವನ್ನ ಉತ್ಸಾಹದಿಂದ ವೀಕ್ಷಿಸಿದ್ರು. ರಾಹುಲ್ ಗಾಂಧಿಯ ಸರಳತೆಯನ್ನ ಜನಸಾಮಾನ್ಯರು ಬೆರೆತು ಮಾತನಾಡುವ ಶೈಲಿಯಿಂದ ಜನರು ಮೆಚ್ಚುಗೆಯ ನೋಟವನ್ನ ತೋರಿಸಿದರು. ಈ ವೇಳೆ ಅವರು ಮೀನುಗಾರರೊಂದಿಗೆ ಸಂವಾದವನ್ನು ನಡೆಸಿ ಅವರ ಬದುಕಿನ ಸವಾಲುಗಳನ್ನ ಅರ್ಥಕೊಳ್ಳಲು ಪ್ರಯತ್ನವನ್ನ ಮಾಡಿದ್ದಾರೆ. ಇದು ಚುನಾವಣೆಯ ಗಿಮ್ಮಿಕ್ಕು. ಚುನಾವಣೆಯಲ್ಲಿ ಏನ್ ಮಾಡಬೇಕು ಅನ್ನೋದನ್ನ ಈ ರಾಜಕೀಯ ಪಕ್ಷದವರಿಂದ ಕ ಕಲ್ತ್ಕೊಳ್ಬೇಕು. ಅದು ಬಿಜೆಪಿ ಇರಲಿ, ಕಾಂಗ್ರೆಸ್ನವ್ರು. ಯಾಕಂದ್ರೆ ಕಳೆದ ಐದು ವರ್ಷದಿಂದ ಮೀನುಗಾರನ ಜೀವನ ಹೇಗಿದೆ ಅಂತ ಕಾಂಗ್ರೆಸ್ನವರಿಗೂ ಚಿಂತೆ ಇಲ್ಲ, ಬಿ ಜೆ ಪಿಯವರಿಗೂ ಚಿಂತೆ ಇಲ್ಲ. ಎಲೆಕ್ಷನ್ ಇನ್ನೂ ಒಂದು ಎರಡು ವಾರ ಇದೆ. ಈಗ ರಾಹುಲ್ ಗಾಂಧಿಗೆ ಮೀನು ಹಿಡಿಯೋರ ಕಷ್ಟ ಏನು ಅಂತ ಕೇಳುವಂಥ ಟೈಮ್ ಸಿಕ್ಕಿದೆ. ಪಾಪ ಮೊದಲು ಮೀನು ಹಿಡಿಲಿಕ್ಕೆ ಹೋಗಿ ಅವ್ರ ಸತ್ರು ಕೂಡ ಯಾವ ರಾಜಕಾರಣಿ ಕೂಡ ಮಾತನಾಡಿಲ್ಲ. ಈಗ ಮೀನು ಹಿಡಿಲಿಕ್ಕೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಇವ್ರಿಗೆ ಒಂದು ದಿನ ಟೈಮ್ ಪಾಸ್ ಅದು ಅದು ಮೀನುಗಾರರಿಗೆ ಅದು ಜೀವನ ಪೂರ್ತಿ ಅದೇ ಕಷ್ಟ, ಅದೇ ಸಂಕಷ್ಟ, ಅದೇ ನೀರು, ಅಲ್ಲೇ ಅದೇ ಡೋಣಿ, ಅಲ್ಲೇ ಮೀನು ಹಿಡಿಬೇಕು, ಹಾವು ಕಚ್ಕೋಬೇಕು, ಎಲ್ಲವನ್ನ ಮಾಡ್ತಾರೆ. ಆಗ ಯಾರೂ ಬರಲ್ಲ. ಈಗ ಈ ಚುನಾವಣೆ ಮುಗ್ದಾಗ ನೋಡಿ, ಈಗ ಬಿಹಾರದಲ್ಲಿ ನರೇಂದ್ರ ಮೋದಿ ಅವರು ಬಿಹಾರದಲ್ಲಿ, ಅಮಿತ್ ಶಾ ಅವರು ಬಿಹಾರದಲ್ಲಿ, ರಾಹುಲ್ ಗಾಂಧಿ ಬಿಹಾರದಲ್ಲಿ, ನಿತೀಶ್ ಕುಮಾರ್ ಬಿಹಾರದಲ್ಲಿ, ಕರ್ನಾಟಕದ ಒಂದಿಷ್ಟು ಲೀಡರ್ಗಳು ಬಿಹಾರದಲ್ಲಿ, ಎಲ್ಲರೂ ಬಿಹಾರದ ಉದ್ಧಾರಕ್ಕಾಗಿ ಮಾತನಾಡುತ್ತಾ ಇದ್ದಾರೆ, ಬಿಹಾರವನ್ನು ಮುಂದುವರಿಸಲಿಕ್ಕೆ ಮಾತನಾಡ್ತಿದ್ದಾರೆ. ಇಷ್ಟೆಲ್ಲ ಜನರು ಬಿಹಾರದ ಬಗ್ಗೆ ಯೋಚನೆ ಮಾಡಿದಾಗ ಬಿಹಾರ ಯಾಕೆ ಇಷ್ಟು ಕ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳು ಕಳೆದು ಹೋದವು, ಯಾಕೆ ಬಿಹಾರ ಉದ್ಧಾರ ಆಗಿಲ್ಲ? ನೀವು ಎಲೆಕ್ಷನ್ ಚುನಾವಣೆಗೆ ಹೋದಾಗ ಮಾತ್ರ ಬಿಹಾರ ಉದ್ಧಾರ ಆಗಿ ಹೋಗುತ್ತೆ. ನಾಚಿಕೆ ಬಿಟ್ಟು ಪ್ರಚಾರವನ್ನು ಮಾಡುವ ರೀತಿಯಲ್ಲಿ ಮಾಡಿ. ಯಾವನು ಮೀನು ಹಿಡಿತಾ ಇದ್ದಾನೆ, ಒಬ್ರು ಮೀನು ಹಿಡಿತಾ ಇದ್ದಾರೆ, ಇನ್ನೊಬ್ರು ಒಬ್ಬರ ಓಲೈಕೆ ಮಾಡ್ತಾ ಇದ್ದಾರೆ, ಇನ್ನೊಬ್ರು ರ್ಯಾಲಿಗಳನ್ನು ಮಾಡ್ತಿದ್ದಾರೆ. ಇವೆಲ್ಲ ಚುನಾವಣೆ ಇದ್ದಾಗ ಮಾತ್ರ ಯಾಕೆ ನೆನಪಿಗೆ ಬರುತ್ತೆ ಅಂತ.
ಚುನಾವಣೆ ಇದ್ದಾಗ ನಿಮಗೆ ದೇವ್ರ ಹೆಸರುಗಳು, ಈ ರಾಜಕೀಯ ಪಕ್ಷಗಳದ್ದು ಹೆಂಗಾಗಿದೆ, ಚುನಾವಣೆ ಇದ್ದಾಗ ದೇವ್ರುಗಳು ನೆನಪು ಬರ್ತಾರೆ, ಚುನಾವಣೆ ಇದ್ದಾಗ ರಾಷ್ಟ್ರದ ಒಳ್ಳೊಳ್ಳೆ ವ್ಯಕ್ತಿಗಳ ಹೆಸರು ನೆನಪು ಬರುತ್ತೆ, ಚುನಾವಣೆ ಇದ್ದಾಗ ಮೀನು ಹಿಡಿತಾರೆ, ಚುನಾವಣೆ ಇದ್ದಾಗ ಪಾದಯಾತ್ರೆಗಳನ್ನು ಮಾಡ್ತಾರೆ, ಚುನಾವಣೆ ಇದ್ದಾಗ ರಾಮ ನೆನಪು ಬರ್ತಾನೆ, ಚುನಾವಣೆ ಇದ್ದಾಗ ಪಾಕಿಸ್ತಾನ ನೆನಪು ಬರುತ್ತೆ, ಚುನಾವಣೆ ಇದ್ದಾಗ ನಕ್ಸಲ್ ಅಂತ ನೆನಪು ಬರುತ್ತೆ, ಚುನಾವಣೆ ಇದ್ದಾಗ ಗೂಂಡಾರಾಜ್ ಅಂತ ನೆನಪು ಬರುತ್ತೆ. ಇನ್ನುಳಿದಂಥ ನಾಲ್ಕು ವರ್ಷ ಎಂಟು ತಿಂಗಳೇ ನೀವೆಲ್ಲರೂ ಗೆಣಸು ಕೀಳ್ತೀರಾ. ಅವಾಗ ಯಾಕೆ ಬಿಹಾರದ ಯೋಚನೆ ಬರಲ್ಲ? ಅವಾಗ ಯಾಕೆ ಬಿಹಾರ ಅಭಿವೃದ್ಧಿಯ ಬಗ್ಗೆ ಯೋಚನೆ ಬರಲ್ಲ? ಚುನಾವಣೆ ಮಾತ್ರ ಬ ಚುನಾವಣೆ ಇದ್ದಾಗ ಮಾತ್ರ ಬರುತ್ತಾ? ನಾಚಿಕೆ ನಾಚಿಕೆ ಆಗಬೇಕು ಈ ರಾಜಕಾರಣಿಗಳಿಗೆ. ಚುನಾವಣೆ ಗೆಲ್ಲಲಿಕ್ಕಾಗಿ ಇವ್ರು ಗ್ಯಾರಂಟಿಗಳನ್ನು ಕೊಡ್ತಿದ್ದಾರೆ. ನೀವು ಒಂದು ಒಂದು ಯೋಚನೆ ಮಾಡಿ, ಚುನಾವಣೆಯನ್ನ ಗೆಲ್ಲಲಿಕ್ಕೆ ಯಾವ ಮಟ್ಟಿಗೆ ಗ್ಯಾರಂಟಿಗಳನ್ನು ಕೊಡ್ತಿದ್ದಾರೆ ಅಂದರೆ ನಿಜಕ್ಕೂ ಒಂದೊಂದ್ಸಲ ನನಗೂ ವಿಚಿತ್ರ ಅನಿಸುತ್ತೆ. ಅವ್ರಿಗೆ ಕೊಡ್ಲಿಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಕೊಡ್ತೀವಂತ ಹೇಳೋದು ಮಾತ್ರ ಒಂದು ಕಲ್ತ್ಕೊಂಡಿದ್ದಾರೆ. ಅದು ಕಾಂಗ್ರೆಸ್ನವ್ರು ಇರಲಿ, ಬಿ ಜೆ ಪಿಯವರು ಇರಲಿ, ಆ ಮಟ್ಟಿಗೆ ಇವ್ರು ಹೋಗಿದ್ದಾರೆ. ನನಗೆ ಭವಿಷ್ಯದಲ್ಲಿ ಇನ್ನೂ ಒಂದು ಮುಂದಿನ ಕೆಲವೇ ದಿನಗಳಲ್ಲಿ ಏನಾಗುತ್ತೆ ಅಂದರೆ, ಈ ಚುನಾವಣಾ ಸಂದರ್ಭ ಬಂದಾಗ ಚುನಾವಣಾ ಗೆಲ್ಲಲಿಕ್ಕಾಗಿ ರಾಜಕಾರಣಿಗಳು ಏನು ಏನು ಬೇಕಾದರೂ ತಿನ್ಲಿಕ್ಕೂ ರೆಡಿ ಇರ್ತಾರೇನೋ ಅಂತ ಅನಿಸುತ್ತೆ. ಇವರ ಹಾವಭಾವಗಳನ್ನು ನೋಡಿದರೆ, ಇವರ ಆಚಾರ ವಿಚಾರಗಳನ್ನು ನೋಡಿದರೆ ಮುಂದಿನ ದಿನಗಳಲ್ಲಿ ಚುನಾವಣೆ ಗೆಲ್ಲಲಿಕ್ಕಾಗಿ ಇವ್ರು ಏನು ಬೇಕಾದರೂ ತಿಂತಾರೆ ಅನ್ನೋ ಲೆಕ್ಕದಲ್ಲಿ ಇವತ್ತಿನ ಇವರ ನಡವಳಿಕೆಗಳಿದೆ. ಬಹುಶಃ ಅಂಥದ್ದು ಆಗಬಾರ್ದು, ಒಳ್ಳೆಯ ರೀತಿ ಮಾಡಲಿ. ರಾಹುಲ್ ಗಾಂಧಿ ಪಾಪ ಮೀನು ಹಿಡಿತಾ ಇದ್ದಾರೆ. ಮೀನು ಹಿಡಿಯೋದನ್ನು ಬಿಟ್ಟು ದೇಶದಲ್ಲಿ ಏನು ಬಿ ಜೆ ಪಿ ಸರ್ಕಾರ ತಪ್ಪುಗಳನ್ನು ಮಾಡ್ತಿದೆ, ಆ ತಪ್ಪನ್ನು ತೆರೆದಿಡುವಂಥ ಪ್ರಯತ್ನ ಮಾಡಲಿ. ಮೀನೇನೋ ಮೀನುಗಾರರು ಹಿಡಿತಾರೆ, ನೀವೇನು ಪ್ರೊಫೆಷ್ನಲ್ ಮೀನುಗಾರರಲ್ಲ ರಾಹುಲ್ ಗಾಂಧಿ ಅವರೇ. ಮೀನು ಹಿಡಿಯೋರು ಮೀನು ಹಿಡಿತಾರೆ, ಚಪ್ಪಲಿ ಹೊಲಿಯೋರು ಚಪ್ಪಲಿ ಹೊಲಿತಾರೆ. ಅವರ ಬದುಕನ್ನು ಉದ್ಧಾರ ಹೆಂಗೆ ಮಾಡಬೇಕು ಅಂತ ನೀವು ಯೋಚನೆ ಮಾಡಿ. ಬರೀ ಮೀನು ಒಂದು ದಿನ ಮೀನು ಹಿಡಿದ್ರೆ ಮೀನುಗಾರರ ಲೈಫ್ ಏನು ಬದಲಾಗಲ್ಲ. ನರೇಂದ್ರ ಮೋದಿ ಅವರು ಬಂದು ಒಂದಿನ ಪೌರ ಕಾರ್ಮಿಕರ ಕಾಲು ತೊಳೆದ್ರೆ ಪೌರ ಕಾರ್ಮಿಕರ ಬದುಕು ಬಾಳಾಗಲ್ಲ. ಅಮಿತ್ ಶಾ ಅವರು ಬಂದು ಯಾರ್ದೋ ಜೊತೆ ಫೋಟೋ ಉಳಿಸ್ಕೊಂಡಾಗ ಅವರು ಬದುಕು ಬದಲಾಗಲ್ಲ. ನಿತೀಶ್ ಕುಮಾರ್ ಬಂದು ಹೊಲದಲ್ಲಿ ಭತ್ತ ಕೊಯ್ದ್ರೆ, ಭತ್ತವನ್ನು ಕಟಾವು ಮಾಡಿದರೆ ಅವ್ರ ಲೈಫ್ ಬದಲಾಗಲ್ಲ. ನೀವು ಮಾತ್ರ ಇನೋವಾ, ಫಾರ್ಚುನರು, ಹೆಲಿಕಾಪ್ಟರು ಎಲ್ಲದರಲ್ಲಿ ತಿರುಗ್ತೀರಾ. ಅವರು ಅಲ್ಲೇ ಇದ್ದಾರೆ. ಅವರು ಬದುಕನ್ನು ಹೆಂಗೆ ಬದಲಾಯಿಸಬೇಕು ಅನ್ನೋದ್ರ ಮೇಲೆ ಕೆಲಸ ಮಾಡಿದ್ರು ಈ ದೇಶದ ಮಾಡಿದರೆ ಸಾಕು, ಈ ದೇಶದ ಜನರ ಪರವಾಗಿ ನಾನು ನಿಮಗೆ ನಮಸ್ಕಾರ ಮಾಡ್ತೀನಿ, ಸಾಕಿಷ್ಟೇ. ನೀವು ದೇಶಕ್ಕೆ ಮಾಡುವಂಥ ಉಪಕಾರ ಇಷ್ಟೇ. ಒಳ್ಳೆಯದನ್ನು ಮಾಡಿ ಒಳ್ಳೆಯ ಅಭಿವೃದ್ಧಿ ಪಥದತ್ತ ಗುಜರಾ ಬಿಹಾರವನ್ನು ಮುಂದೆ ಸಾಗಿಸಿ. ಎಸ್, ಇವತ್ತಿಗೆ ಈ ಒಂದು ಸುದ್ದಿಯೊಂದಿಗೆ ಪ್ರೈಮ್ ಟೈಮನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆಯ ಪ್ರೈಮ್ ಟೈಮ್ನಲ್ಲಿ ಭೇಟಿಯಾಗ್ತೀನಿ.